ಸಿಂಗಮ್ ಮೂವಿ ನೋಡ್ಬಿಟ್ಟು ಯಾರು ಪೊಲೀಸ್ ಆಗಕ್ ಬಂದ್ರೆ not possible. Singham is it's just a movie, but when you watch you should feel like that, ah I become police, come on. ಯಾವ್ದು ನಮ್ಮ ಅಪ್ಪು ಅವ್ರದ್ದು ಒಂದು ಫಿಲಮ್ ಇದೆ, I S officer, beautiful, very nice movie. ಹ್ಮ್ ಗೊತ್ತು ನೋಡಿ, ನಂಗೆ ಗೊತ್ತು ಎಲ್ಲರಿಗೂ. Such is the motivation. You watch the movie, then you feel I am Appu, ಮಾಡೋಣ ನಾವು ಮಾಡೋಣ, I A S ಆಗೋಣ, ಒಳ್ಳೆ ಕೆಲಸ ಮಾಡೋಣ ಅಂತ. ಅದು ಮೋರ್ ಪ್ರಾಕ್ಟಿಕಲ್ ಇದೆ. Prithvi movie is more practical movie, ಹೇಗ್ ನಡೆಯುತ್ತೆ ಅಂತ, ಸಮಥಿಂಗ್ ಲೈಕ್ that. ಇನ್ನು ನಾನು ಪ್ರೆಷರ್ ಅಂದ್ರೆ ನನಗೆ need to have some hobby. ಈ ಒಬ್ಬೊಬ್ರು ನಮ್ಮ ಸ್ನೇಹಿತರು ಭಾರಿ ಬುದ್ಧಿವಂತರಿದ್ದಾರೆ, ಅವರೆಲ್ಲ ಒಳ್ಳೆ ಒಳ್ಳೆ ಫ್ಯಾಮಿಲಿ ವ್ಯಾಲ್ಯೂಸ್ ಏನಾರು ಹಾಬೀಸ್ ಇರೋರು, ಒಬ್ಬೊಬ್ರು ಕೀಬೋರ್ಡ್ ನುಡ್ಸೋರು, ಬೇರೆ ಸಿತಾರು, ಇವರೆಲ್ಲ ಎಂತ ಟ್ಯಾಲೆಂಟ್ಸ್, ಹಾಡು ಹೇಳೋದು, ಮತ್ತು ಒಳ್ಳೆ ಪ್ಲೇಯರ್ಸ್, ನ್ಯಾಷನಲ್ ಲೆವೆಲ್ ಪ್ಲೇಯರ್ಸ್ ಇರೋರು, ಆಟ ಆಡೋರು ಹೋಗಿ. ನಮ್ಗೆ ಅವೆಲ್ಲ ಚಿಕ್ಕದ್ರಿಂದ ಗೊತ್ತಿಲ್ಲ, ಎಲ್ಲಾ ಆಟವನ್ನು ರೋಡ್ ರೋಡ್ ಗಲ್ಗಲ್ಲಿ ಆಡ್ಕೊಂಡ್ ಬಂದಿರೋರ್ಗೆ. ಅವಾಗ ಏನ್ ಮಾಡಿದ್ರೆ ನಿಮ್ದೇ ಓನ್ ಒಂದ್ ಹಾಬಿ ತರ ಮಾಡ್ಕೊಂಡು. ನಾನು movie watching is my hobby. I used to watch movies. ಅದೇ ಮೂವಿನ ಒಂದ್ ಐವತ್ ಸಲ ನೋಡೋದು, ಸೀನ್ಗಳನ್ನ ರಿವರ್ಸ್ ಹೋಗೋದು, ಅಲ್ಲಿಗೆ ಹೋಗಿ ಆ ಸೀನ್ ಮಾತ್ರ ನೋಡೋದು. What I feel, adrenaline will go, ಅದ್ ಹಂಗೇನೆ ಬೂಸ್ಟ್ ಆಗ್ಬೇಕು ನೋಡ್ತಿದಂಗೆ, ಏ ಕಮಾನ್ ಅಂತ ತೆಗೆದು ಒಂದ್ ಫಿಲಮ್ ನೋಡಿದ್ಮೇಲೆ ಅದನ್ನ ಆ ಕಡೆ ಬಿಸಾಕ್ಬಿಟ್ಟು ಬುಕ್ ಎತ್ಕೊಂಡು ಚಕ್ ಅಂತ ತಿರ್ಗಾ ಇನ್ನೊಂದ್ ಒನ್ ಅವರ್ ಫಾಸ್ಟ್ ಆಗಿ ಇನ್ನೂ ಜಾಸ್ತಿ ಓದಂಗ್ ಆಗ್ಬೇಕು. ಆ ತರ ನಿಮ್ಗೆ ಮೋಟಿವೇಟ್ ಆಗುವಂತ ಮೂವೀಸ್ ನ ನೋಡಿ. ಆ movies you I know it is impossible, that is not possible, practical ಅಂತ. ಸಿಂಗಮ್ ಮೂವಿ ನೋಡ್ಬಿಟ್ಟು ಯಾರು ಪೊಲೀಸ್ ಆಗಕ್ ಬಂದ್ರೆ not possible. Singham is it's just a movie, but when you watch you should feel like that, ah I become police, come on. ಯಾವ್ದು ನಮ್ಮ ಅಪ್ಪು ಅವ್ರದ್ದು ಒಂದು ಫಿಲಮ್ ಇದೆ, I S officer, beautiful, very nice movie. ಹ್ಮ್ ಗೊತ್ತು ನೋಡಿ, ನಂಗೆ ಗೊತ್ತು ಎಲ್ಲರಿಗೂ. Such is the motivation. You watch the movie, then you feel I am Appu, ಮಾಡೋಣ ನಾವು ಮಾಡೋಣ, I A S ಆಗೋಣ, ಒಳ್ಳೆ ಕೆಲಸ ಮಾಡೋಣ ಅಂತ. ಅದು ಮೋರ್ ಪ್ರಾಕ್ಟಿಕಲ್ ಇದೆ. Prithvi movie is more practical movie, ಹೇಗ್ ನಡೆಯುತ್ತೆ ಅಂತ, something like that. You can watch, ಮತ್ತೆ ಮತ್ತೆ ರಿಪೀಟ್ ಮಾಡಿ ನೋಡ್ತೀನಿ. Sometimes is not relevant to this. Romance movies ನೋಡ್ತೀನಿ, ಅದ್ ನೋಡಿ ಒಂದ್ ಹತ್ತು ನಿಮಿಷ ಕಾಲ್ ಗಂಟೆ ಆ ಮೂಮೆಂಟ್ಸ್, ಮುಂಗಾರು ಮಳೆ ಬೇಜಾರಾಗುವಂತ ಸೀನ್ ಆದ್ರೂ ಗಣೇಶ ಹೊಡೆಯೋ ಡೈಲಾಗ್ ಕಂಟಿನ್ಯೂಸ್ ನೋಡಿದ್ರೆ ಏನೋ ಒಂದ್ ಪಂಚ್, ಒಂದ್ film, movie, something like that. You keep your own, ನಿಮ್ನ ಮೋಟಿವೇಟ್ ಮಾಡೋದು, ಎಂತೂಸಿಯಾಸ್ಟಿಕ್ ಆಗಿ ಖುಷಿಯಾಗಿಡುವಂತದ್ನ ಒಂದು ಯಾವ್ದಾದ್ರು ಒಂದ್ ವಿಚಾರ ಇಟ್ಕೊಳ್ಳಿ. ಒಂದ್ ಸ್ನೇಹಿತರು ಫೋನ್ ಮಾಡಿ ಮಾತಾಡಿದ್ರೆ, ಭೇಟಿ ಮಾಡಿ ಮಾತಾಡಿದ್ರೆ ಬಾರಿ ಖುಷಿ ಆಗುತ್ತೆ. ಒಂದಿಬ್ರು ಜೊತೆ ಮಾತಾಡಿದ್ರೆ ಎಲ್ಲ ಹಗುರ ಆಗುತ್ತೆ. ಅಂತವ್ರನ್ನ ಇಟ್ಕೋಬೇಕು, ಅಂತವ್ರು ಇರ್ಬೇಕು.